ಶ್ರೀಕೃಷ್ಣಾಯ ನಮಃ, ಶ್ರೀ ಗುರುಭ್ಯೋ ನಮಃ. ಇದೇ ಬರುವ ಗುರುರಾಯರ ಆರಾಧನೆ ಆಗಸ್ಟ್ ಹತ್ತು, ಹನ್ನೊಂದು, ಹನ್ನೆರಡು ಈ ಟೈಮ್ನಲ್ಲಿ ಬರ್ತಾ ಇದೆ. ಯಾರು ರಾಯರ ನಾಮಲೇಖನವನ್ನು ಮಾಡ್ತಾ ಇದ್ದಾರೆ ಅಂಥವರಿಗೋಸ್ಕರ ತಿಳಿಸ್ತಾ ಇರುವಂತಹ ಇದೊಂದು ಮುಖ್ಯವಾದ ವಿಷಯವಾಗಿದೆ. ರಾಯರ ನಾಮಲೇಖನ ಮಾಡ್ತಾ ಇರುವಂಥವರು ಶ್ರದ್ಧೆಯಿಂದ ಇದನ್ನು ಕೇಳಿಸಿಕೊಳ್ಳಿ. ಯಾರು ಶ್ರೀರಾಘವೇಂದ್ರ ಎಂಬ ನಾಮಲೇಖನವನ್ನು ಒಂದು ಲಕ್ಷ ಬಾರಿ ಬರೆಯಬೇಕು ಅನ್ನುವಂತಹ ಸಂಕಲ್ಪವನ್ನು ಮಾಡಿದಿರಿ, ಇಂತಹವರು ರಾಯರ ಆರಾಧನೆಗೆ ಪರಿಸಮಾಪ್ತಿಗೊಳಿಸುವ ಒಂದು ಗುರಿಯನ್ನು ಇಟ್ಕೊಳ್ಳಿ. ಹಾಗೂ ರಾಯರ ನಾಮಲೇಖನವನ್ನು ಹೇಗೇಗೋ ಮಾಡಬೇಡಿ. ಈಗಾಗಲೇ ಹೇಳಿದಂತೆ ಶ್ರದ್ಧೆಯಿಂದ ನೀವು ಬರೀಬೇಕಾದ್ರೆ ಎದುರಿನಲ್ಲಿ ಗುರುರಾಯರು ಕೂತಿದ್ದಾರೆ, ನಿಮ್ಮನ್ನು ನೋಡ್ತಿದ್ದಾರೆ, ಈ ಭಾವದಲ್ಲಿ ನೀವು ಬರೀಬೇಕು. ಹಾಗೂ ರಾಮದೇವರನ್ನ ಹನುಮದೇವರನ್ನ ಮರೆಯುವಂತೆ ಇಲ್ಲ, ಇದು ರೂಲ್ಸು. ಹೀಗೆ ನೀವು ರ ಶ್ರೀರಾಘವೇಂದ್ರ ಎಂಬ ನಾಮಲೇಖನವನ್ನು ಮಾಡ್ತಾ ಹೋಗಬೇಕು. ಹಾಗೂ ನಿಮ್ಮ ಕಷ್ಟಗಳಿಗೆ ಅನುಗುಣವಾಗಿ ಅಲ್ಲಿ ದೇವರ ಒಂದೊಂದು ರೂಪಗಳನ್ನು ಚಿಂತನೆ ಮಾಡಬೇಕು. ನಿಮಗೆ ಆರೋಗ್ಯ ಸಮಸ್ಯೆ ಇತ್ತು ಅಂತಂದರೆ ಧನ್ವಂತರಿಯನ್ನು, ಹಾಗೆ ಇನ್ನೇನೋ ಕೆಲಸ ಬೇಕು ಅಂತ ಇದ್ದರೆ ಹನುಮಂತ ದೇವರ ಸುಂದರಕಾಂಡ ಚಿಂತನೆಯನ್ನು, ಹೀಗೆ ನೀವು ನಿಮ್ಮ ಅಪೇಕ್ಷೆಗೆ ತಕ್ಕಂತೆ ನೀವು ಶ್ರೀರಾಘವೇಂದ್ರ ಎಂಬ ನಾಮಲೇಖನವನ್ನು ನೀವು ಮಾಡಬೇಕು. ಇದೆಲ್ಲವನ್ನು ಕೂಡ ನೀವು ತಿಳಿದುಕೊಂಡು ರಾಯರ ಆರಾಧನೆಗೆ ಅದು ಮುಗಿಯುವಂತೆ ಒಂದು ಗುರಿಯನ್ನು ಇಟ್ಕೊಳ್ಳಿ. ಹಾಗೂ ಸುಮಾರು ಒಂದು ವಾರ ಮೊದಲು ನಮಗೆ ನೀವು ತಿಳಿಸಿ. ಅಂದರೆ ಆಗಸ್ಟ್ ಹತ್ತನೆಯ ತಾರೀಕು ಆರಾಧನೆ, ಹತ್ತು ಹತ್ತು ಹನ್ನೊಂದನೇ ತಾರೀಕು ಆರಾಧನೆ ಅಂತ ಇದ್ದರೆ ನೀವು ಸುಮಾರು ಒಂದನೇ ತಾರೀಕು ಎರಡನೇ ತಾರೀಕು ಅನ್ನೋ ಹಾಗೆ ನಮಗೆ ತಿಳಿಸಿ, ಇಲ್ಲ ನಾನು ಒಂದು ಲಕ್ಷ ಬಾರಿ ಬರೆದು ಮುಗಿಸ್ತಾ ಇದ್ದೀನಿ ಅನ್ನುವಂತಹ ಒಂದು ವಿಷಯವನ್ನು ತಿಳಿಸುವುದಷ್ಟೇ ಅಲ್ಲದೆ ನೀವು ಬರೆದಿರುವ ಪುಸ್ತಕಗಳನ್ನು ಸಂಪೂರ್ಣವಾಗಿ ಫೋಟೋ ಕೂಡ ತೆಗೆದು ಕಳಿಸ್ಬೇಕು. ವಿಡಿಯೋ ಬೇಡ, ಫೋಟೋ ತೆಗೆದು ಕಳಿಸ್ಬೇಕು. ಆಮೇಲೆ ನಿಮ್ಮ ಅನುಭವಗಳನ್ನು ನಮಗೆ ವಿಡಿಯೋ ಮೂಲಕ ನೀವು ಕಳುಹಿಸಿಕೊಡಿ. ಶ್ರೀರಾಘವೇಂದ್ರ ಎಂಬ ನಾಮಲೇಖನ ಬರೆಯಬೇಕಾದರೆ ನಿಮಗೆ ಆಧ್ಯಾತ್ಮಿಕವಾಗಿ ನಿಮ್ಮ ಏನು ಅಭಿವೃದ್ಧಿ ಉಂಟಾಗಿದೆ ಅದರ ಬಗ್ಗೆ, ಹಾಗೂ ಲೌಕಿಕವಾಗಿ ಏನು ಅಭಿವೃದ್ಧಿ ಉಂಟಾಗಿದೆ ಅದರ ಬಗ್ಗೆ ನೀವು ನಮಗೆ ವಿಡಿಯೋ ಮೂಲಕ ಕೂಡ ನೀವು ನಮಗೆ ಕಳಿಸಿಕೊಡಿ. ಗುರುರಾಯರ ಭಕ್ತರಿಗೆ ನಾವು ಅದನ್ನು ತೋರಿಸಿ ನೀವು ಕೂಡ ಶ್ರೀರಾಘವೇಂದ್ರ ಎಂಬ ನಾಮಲೇಖನವನ್ನು ಮಾಡಿ ಅಂತ ನಾವು ಅವರಿಗೆ ಒಂದು ಪ್ರೋತ್ಸಾಹವನ್ನು ನಾವು ನೀಡ್ತೀವಿ. ಈಗಾಗಲೇ ಅನೇಕರು ಶ್ರೀರಾಘವೇಂದ್ರ ಅಂತ ಬರೆಯೋಕ್ಕೆ ಪ್ರಾರಂಭ ಮಾಡಿದ್ದಾರೆ. ಅವರು ಗುರಿ ಮುಟ್ಟುವ ಮೊದಲೇ ಬರೆದು ಮುಗಿಸ್ತಾ ಇದ್ದಾರೆ. ಆದರೆ ಕೆಲವರು ಮಾತ್ರ ಅದನ್ನು ಬರೆಯೋಕ್ಕೆ ಕಷ್ಟಪಡ್ತಾರೆ. ಯಾಕೆಂದರೆ ಸಮಯ ಸಿಗ್ತಾ ಇಲ್ಲ, ಅಥವಾ ಇನ್ನೂ ಕೆಲವೊಮ್ಮೆ ತುಂಬ ಚಿಂತೆ ಜಾಸ್ತಿ ಆಗಿಬಿಟ್ಟು ಏನೂ ಬೇಡ ಅನ್ನುವಂತಹ ಸ್ಥಿತಿಗೆ ಹೋಗ್ತಾ ಇದ್ದಾರೆ. ಮುಖ್ಯವಾಗಿ ನೀವು ನಿಮ್ಮ ಅಪೇಕ್ಷೆನ ಈಡೇರಿಸಿಕೊಳ್ಳಿಕ್ಕೆ ಬೆಳಿಗ್ಗೆ ಹೊತ್ತು ಶ್ರೀರಾಘವೇಂದ್ರ ಎಂಬ ನಾಮಲೇಖನವನ್ನು ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡಿ. ಸಾಧ್ಯವಾಗದೇ ಇದ್ದರೆ ನೀವು ಬೇರೆ ಸಮಯದಲ್ಲೂ ಕೂಡ ನೀವು ಶ್ರೀರಾಘವೇಂದ್ರ ನಾಮಲೇಖನವನ್ನು ಮಾಡಿ. ಒಟ್ಟು ಆರಾಧನೆಗೆ ನೀವು ಮುಗಿಸುವ ಒಂದು ಗುರಿಯನ್ನು ಇಟ್ಕೊಳ್ಳಿ. ಇಲ್ಲದೇ ಇದ್ದರೆ ನೀವು ಆರಾಧನೆಗೆ ಇದನ್ನು ಮುಗಿಸಲಿಲ್ಲ ಅಂದರೆ ಅದು ಮತ್ತೆ ಮುಂದೆ ಹೋಗುತ್ತೆ, ಮತ್ತೆ ಮುಂದಿನ ಆರಾಧನೆಗೆ ಮುಗಿಸುವ ಸ್ಥಿತಿ ಬರುತ್ತೆ. ಹಾಗೆ ಮಾಡಿಕೊಳ್ಬೇಡಿ. ನಾವು ಆರಾಧನೆಗೆ ಈ ಬಾರಿ ಅನೇಕರಿಗೆ ನಾವು ಪ್ರಶಸ್ತಿಯನ್ನು ನೀಡ್ತಾ ಇದ್ದೀವಿ. ಆರಾಧನೆಯ ದಿವಸ ಅಥವಾ ಅದರ ಹಿಂದೆ ಮುಂದಿನ ದಿವಸಗಳಲ್ಲೇ ನಾವು ಅದನ್ನು ಅನೌನ್ಸ್ ಮಾಡ್ತೀವಿ, ಯಾರ್ಯಾರು ಈ ಬಾರಿ ಶ್ರೀರಾ ಒಂದು ಲಕ್ಷ ಬಾರಿ ಬರೆದಿದ್ದಾರೆ ಅಂತ. ಆ ಲಿಸ್ಟಲ್ಲಿ ನಿಮ್ಮ ಹೆಸರು ಬರಲೇಬೇಕು. ನೀವೀಗಾಗಲೇ ಕೆಲವರು ಪುಸ್ತಕಗಳನ್ನು ತೆಗೆದುಕೊಂಡು ಮೂರು ತಿಂಗಳಾಗಿದೆ, ಕೆಲವರು ನಾಲ್ಕು ತಿಂಗಳಾಗಿದೆ, ಕೆಲವರು ಆರು ತಿಂಗಳಾಗಿದೆ, ಇನ್ನೂ ಕೂಡ ಅವರು ಕೊಟ್ಟಿಲ್ಲ. ಯಾರ್ಯಾರು ಬರೆಯೋಕ್ಕೆ ಸಂಕಲ್ಪವನ್ನು ಮಾಡಿದಾರೋ ಅವ್ರದ್ದೆಲ್ಲ ಲಿಸ್ಟು ನಮ್ಮ ಹತ್ರ ಇರುತ್ತೆ. ಆದರೆ ಅನೇಕರದು ಇನ್ನೂ ಕೂಡ ವಾ ಬರೆದು ಮುಗಿದಿಲ್ಲ. ಅದಕ್ಕೆ ನೀವು ಕಷ್ಟಪಟ್ಟು ಅದನ್ನು ಬರೆಯಿರಿ. ಬರೆಯೋದ್ರಿಂದ ನಿಮ್ಮ ಮನೆಯಲ್ಲಿ ಅಭಿವೃದ್ಧಿ ಉಂಟಾಗುತ್ತೆ, ನಿಮ್ಮಲ್ಲಿ ಅಭಿವೃದ್ಧಿ ಉಂಟಾಗುತ್ತೆ. ಇದಕ್ಕೆ ಅನೇಕ ಜನರು ಸಾಕ್ಷೀಭೂತರಾಗಿದ್ದಾರೆ. ಇವತ್ತಿನ ದಿವಸ ಶ್ರೀರಾಘವೇಂದ್ರ ಎಂಬ ನಾಮಲೇಖನವನ್ನು ಮಾಡಿ ಇದರಿಂದ ಹೇಗೆ ತಮ್ಮ ತಮ್ಮಲ್ಲಿ ಅಭಿವೃದ್ಧಿ ಉಂಟಾಗಿದೆ ಎಂಬ ವಿಷಯದಲ್ಲಿ ನಾವು ತಿಳಿದುಕೊಳ್ಳೋಣ ಬನ್ನಿ. ಇವತ್ತಿನ ದಿವಸ ಶ್ರೀ ರಾಘವೇಂದ್ರ ವಿನಾಯಕ ಶೇಟ್ ಎಂಬುವರು ಮಂಗಳೂರಿನಲ್ಲಿ ವಾಸ ಮಾಡ್ತಾ ಇದ್ದಾರೆ. ಇವರು ಗುರುರಾಯರ ವಿಶೇಷ ಭಕ್ತರಾಗಿದ್ದಾರೆ. ಈ ಸಂಖ್ಯೆಯಲ್ಲಿ ತಲೆ ಕೆಡಿಸ್ತೀವಿ ನಾವು ಮಕ್ಕಳಿಗೆ. ಏನೋ ಒಂದು ಲೆಕ್ಕ ಕೊಡ್ತೀವಿ, ಮಕ್ಕಳು ಅದನ್ನು ಹೇಳಿ ಕನ್ಫ್ಯೂಷನ್ ಆಗ್ತಾರೆ. ಇದು ಸುಮ್ಮನೆ ಒಂದು ಬುದ್ಧಿ ಚಮತ್ಕಾರಕ್ಕೆ ಮಾಡ್ತೀವಿ. ಆದರೆ ನಿಜವಾಗಿಯೂ ರಾಯರು ಭಕ್ತನ ಭಕ್ತಿಯನ್ನು ಇದೇ ರೀತಿಯಲ್ಲಿ ಸಂಖ್ಯೆಯಲ್ಲಿ ತಲೆ ಕೆಡಿಸಿ ಇಟ್ಟಿದ್ದಾರೆ. ಆ ಭಕ್ತರ ಭಕ್ತಿ ಅಭಿವೃದ್ಧಿಯಾಗಿದೆ. ಅವರಿಗೆ ಒಂದು ಲಕ್ಷ ಭಕ್ತಿ ಇತ್ತು, ಈಗ ಅವರಿಗೆ ಹತ್ತು ಲಕ್ಷದ ಭಕ್ತಿಯಾಗಿದೆ. ಅದೇನು ಎಂಬುದನ್ನು ಇವರ ಬಾಯಿಂದಲೇ ಕೇಳೋಣ ಬನ್ನಿ.
ಶ್ರೀ ಗುರುಭ್ಯೋ ನಮಃ. ಆ, ಹರಿ ಸರ್ವೋತ್ತಮ, ವಾಯು ಜೀವೋತ್ತಮ. ಆ, ನಮಸ್ಕಾರ. ನಾನು ಇಲ್ಲಿ ಮಂಗಳೂರಿನಿಂದ ಆ, ಮಾತಾಡ್ತೇನೆ. ನಾವು ಇರೋದು ಮಂಗಳೂರಿನಲ್ಲಿ ವಾಸವಾಗಿರೋದು. ನಮ್ಮದು ಮೂಲತಃ ಬೇರೆ ಹೊನ್ನಾವರ. ಹೊನ್ನಾವರದಿಂದ ಇಲ್ಲಿ ಬಂದು ಉದ್ಯೋಗಕ್ಕೋಸ್ಕರ ಇಲ್ಲಿ ಬಂದಿದ್ವಿ. ಆದ್ರೆ ನನ್ನ ಅಭಿಪ್ರಾಯ ಏನಂದ್ರೆ, ನನ್ನ ನಾನು ಮನೆಯವರು ಎಲ್ಲರೂ ರಾಯರ ಸೇವೆ ತುಂಬಾ ದಿನದಿಂದ ಮಾಡ್ತಾ ಇದ್ದೀವಿ. ಅಂದ್ರೆ ನನಗೆ ಆ PARIMALA GRANTHAವನ್ನು ತರಿಸಿ ಅದನ್ನ ಪೂಜೆ ಮಾಡ್ಬೇಕಂತ ತುಂಬಾ ದಿವಸದಿಂದ ಬಹಳ ಆ, ಆಸೆ ಇತ್ತು. ಆದ್ರೆ ನನಗೆ ಯಾವುದೇ ಇದರಿಂದ ಅದು PARIMALA GRANTHA ತಗೊಳ್ಳಿಕ್ಕೂ ಸಹಿತ ನನಗೆ ಹಣ ಇರ್ಲಿಲ್ಲ. ಹೇಗೋ ಇಲ್ಲಿ ಕೆಲಸಕ್ಕೆ ಸೇರಿದಾಗ ಬರೀ ಹತ್ತು ಸಾವಿರಕ್ಕೆ ಸೇರಿ ಸಂಬಳದಲ್ಲಿ ಇದ್ದೇನೆ. ಹೇಗೋ ಮಾಡಿ ಒಂದು ಆ, PARIMALA GRANTHAವನ್ನು ತರಿಸಿಕೊಂಡೆ. ಅದರಲ್ಲಿ ಒಂದು ನಾಮಲೇಖನ ಪುಸ್ತಕ ಇತ್ತು. ಅದು ಬರೆದಾಗ ಹಾ ರಾಯರು ಇಲ್ಲಿ ನಮ್ಮ ಮನೆಯಲ್ಲಿ ಹ್ಮ್, ನೆಲೆಸಿರ್ತಾರೆ, ರಾಯರ ನಾಮಲೇಖನವನ್ನು ಬರೆಯುವ ಅಂತ ಒಂದು ಮನಸ್ಸಿಗೆ ಒಂದು ಆಲೋಚನೆ ಮೂಡಿತು. ಆವಾಗ ನಾನು ಗುರುಗಳ ಹತ್ತಿರ ಹ್ಮ್, ಶ್ರೀ ರಾಘವೇಂದ್ರ ನಾಮಲೇಖನ ಪುಸ್ತಕವನ್ನು ತರಿಸಿಕೊಂಡೆ. ತರಿಸಿಕೊಂಡ ನಂತರ ನಾನು ಸಂಕಲ್ಪ ಮಾಡಿದ್ವಿ, ಮ- ಫೆಬ್ರವರಿ ಇಪ್ಪತ್ತ್ ಮೂರಕ್ಕೆ ದಶಮಿ ದಿವಸ ಆ, ಅದನ್ನ ಬರೆಯುವುದಕ್ಕೆ ಸಂಕಲ್ಪ ಮಾಡಿ ಬರೀಲಿಕ್ಕೆ ಸ್ಟಾರ್ಟ್ ಮಾಡಿದ್ದೆ. ಆಮೇಲೆ ನಮ್ಮ ಮನೆಯವರು ಸಹಿತ ಬರಿತೀನಿ ಅಂತ ಹೇಳಿದ್ರು. ನನಗೆ ಅನುಮಾನ ಆಯ್ತು. ಆದ್ರೆ ನಾನು ಸಂಕಲ್ಪ ಮಾಡಿದ್ದು ಒಂದು ಲಕ್ಷ ಬರಿಬೇಕು ಅಂತ ಸಂಕಲ್ಪ ಮಾಡಿದ್ದೆ. ಆದರೆ ಆ, ಇವರು ಬರಿತೀನಿ ಅಂದ್ರಲ್ಲ, ಆಯ್ತು, ಆ ಬರೀ ನೋಡು, ಆಮೇಲೆ ಬೇಕಾದ್ರೆ ನಾನು ಮತ್ತೆ ತರಿಸ್ತೇನೆ ಅಂತ ಹೇಳಿ ಅವರ ಹತ್ರ ಬರೆಸಲಿಕ್ಕೆ ಕೊಟ್ಟೆ. ಅವರು ಒಂದು ಪುಸ್ತಕ ಬರೆದಿದ್ರು. ಆಮೇಲೆ ನಾನು ಆಯ್ತು, ನಾನು ಮತ್ತೆ ತೊಂಬತ್ತೊಂಬತ್ತು ಪುಸ್ತಕ ಬರೆದು ಮತ್ತೆ ಒಂದು ಪುಸ್ತಕವನ್ನ ಗುರುಗಳ ಹತ್ರ ತರಿಸಿಕೊಳ್ಳುವುದು ಅಂತ ವಿಚಾರ ಮಾಡಿದೆ. ನಂತರ ಗುರುಗಳ ಶ್ರೀ ರಾಘವೇಂದ್ರ ಸ್ವಾಮಿ ಗುರುಗಳ ವರ್ಧಂತಿ ಮಹೋತ್ಸವ ದಿನದಂದು ಅವರು ಮತ್ತೆ ಒಂದು ಪುಸ್ತಕವನ್ನು ನಾನು ಬರಿತೇನೆ ಅಂತ ಹೇಳಿದ್ರು. ಆಯ್ತು ಬರೀ ನೀನು, ಹೇಗಾದ್ರೂ ಪುಸ್ತಕ ತರಿಸ್ಲಿಕ್ಕೆ ಉಂಟಲ್ಲ, ನಾನು ಮತ್ತೆ ತರಿಸ್ತೇನೆ ಅಂತ ಹೇಳಿದ್ರು. ನಾನು ಆವಾಗ ಎಣಿಸಿದಾಗ ತೊಂಬತ್ತೆಂಟು ಇತ್ತು, ಅಂದ್ರೆ ಎರಡು ಇವರು ಬರೆದಿದ್ರಲ್ಲ, ನೂರು ಪುಸ್ತಕದಲ್ಲಿ ತೊಂಬತ್ತೆಂಟು ಇತ್ತು ಅಂತ. ಆಮೇಲೆ ಎಲ್ಲ ಆರಾಧನೆ ಎಲ್ಲ ಆದ ನಂತರ ಒಂದು ಎಂಬತ್ತೈದು ಪುಸ್ತಕ, ನನ್ನ ಒಂದು ಐವತ್ತಾರು ಸಾವಿರ ಪುಸ್ತಕ ನಂದು ಬರೆದಾಗಿತ್ತು. ಆವಾಗ ನಮ್ಮಲ್ಲಿ ಸೂತಿಕ ಬಂತು. ನಾನು ಮತ್ತೆ ಗುರುಗಳ ಹತ್ರ ಕೇಳಿದಾಗ ಅವ್ರು ಸೂತಿಕ ಮುಗಿದ ನಂತರ ಮತ್ತೆ ಪುನಃ ಬರೆಯಿರಿ ಅಂತ ಹೇಳಿದ್ರು. ಸಂಕಲ್ಪ ಮಾಡಿದಾಗ ಅದು ತೆಂಗಿನಕಾಯಿ ಇಟ್ಟಿದ್ದ ಹಾಗೆ ಇತ್ತು, ಅದನ್ನ ಸಹಿತ ನಾವೇನು ಮುಟ್ಟಿರ್ಲಿಲ್ಲ. ನಂತರ ಆ ಮತ್ತೆ ಬರೆಯುವ ಅಂತ ಮತ್ತೆ ಪುಸ್ತಕ ಎಣಿಸಿ ನೋಡಿದಾಗ ಆ ಮತ್ತೆ ನೂರ ಒಂದು ಪುಸ್ತಕ ಇತ್ತು. ಮತ್ತೆ ನನಗೆ ಆಶ್ಚರ್ಯ ಆಯ್ತು, ಇದು ಹೇಗೆ, ನಾನು ಫಸ್ಟ್ ಎಣಿಸಿದಾಗ ನೂರು ಇತ್ತಲ್ಲ ಅಂತ. ನೋಡಿದ್ರೆ ನಮ್ಮ ಮನೆಯವರು ಎರಡು ಪುಸ್ತಕ ಬರೆದಿದ್ದಾರೆ, ಒಟ್ಟು ನೂರ ಮೂರು ಪುಸ್ತಕ ಆಯ್ತು. ಆ ನಮಗೆ ಹಾ ರಾಯರ ಅನುಗ್ರಹ ಆಗಿದೆ, ನಾನು ಬರಿಬೇಕು ಅಂತ ಮನಸ್ಸಿನಲ್ಲಿ ಅನಿಸಿಕೊಂಡಿದ್ದು ಒಂದು ಲಕ್ಷ ಬರಿಬೇಕು ಅಂತ ಅಷ್ಟೇ. ನನ್ನ ಹತ್ರ ಅವರು ಆ ನಮ್ಮ ಎದುರು ಕೂತು, ಅಂದ್ರೆ ಆ ರಾಘವೇಂದ್ರ ಸ್ವಾಮಿ ಅಂತರ್ಗತ ಮುಖ್ಯ ಪ್ರಾಣದೇವರು ಮತ್ತೆ ಸೀತಾರಾಮಚಂದ್ರ ದೇವರು, ಲಕ್ಷ್ಮೀ ನರಸಿಂಹ ದೇವರು ಅವರು ಕುಂತು ನನ್ನ ಹತ್ತಿರ ಬರೆಸಿದ್ದಾರೆ. ಇಲ್ಲ ಅಂದ್ರೆ ಆ ಅದು ಆಗ್ತಾ ಇರ್ಲಿಲ್ಲ. ರಾಯರ ಅನುಗ್ರಹ ನಮಗೆ ಆಗ್ತಾ ಇದೆ ಅಂತ ನನ್ನ ಮನಸ್ಸಿಗೆ ತುಂಬಾ ಸಂತೋಷ ಆಯ್ತು. ಇಲ್ಲ ಅಂದ್ರೆ ನಾನು ಮತ್ತೆ ಒಂದು ಪುಸ್ತಕ ಅವರು ಕಳಿಸ್ಲಿಲ್ಲ ಅಂದ್ರೆ ಹೀಗೆ ಸುಮ್ನೆ ನೋಟ್ಬುಕ್ ತಗೊಂಡು ಅದರಲ್ಲಿ ಒಂದು ಸಾವಿರ ಬರೆಯೋದು, ಒಂದು ಲಕ್ಷ ಕಂಪ್ಲೀಟ್ ಮಾಡುದು ಅಂತ ನನ್ನ ವಿಚಾರ ಇತ್ತು. ಏನೇನೋ ಇದು ಮಾಡ್ತೀವಿ, ಹತ್ತು ಸ ಲಕ್ಷ ಬರೆಯುವ ಚೈತನ್ಯವನ್ನು ಕೊಟ್ಟು ಹತ್ತು ಲಕ್ಷ ಅಲ್ಲ ಅದ್ರಗಿಂತ ಜಾಸ್ತಿ ಬರೆಯುವಂತ ಒಂದು ಅನುಗ್ರಹವನ್ನು ಮಾಡಲಿ ಎಂದು ನಾನು ರಾಯರ ಹತ್ರ ಬೇಡ್ಕೊಳ್ತಾ ಇದ್ದೇನೆ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ಬರಿತಾ ಇದ್ದರೆ ಸಂಕಲ್ಪ ಮಾಡಿ ಅದಕ್ಕೆ ಕಟ್ಟುಪಾಡು ಹಾಕ್ಕೊಂಡು ಇಷ್ಟು ದಿವಸದಲ್ಲೇ ನಾನು ಇಷ್ಟು ಬರಿತೀನಿ, ನನಗೆ ಇಂಥ ಪ್ರಯೋಜನ ಬೇಕು ಅಂತ ಹಂಬಲಿಕೆಯಿಂದ ನೀವು ಅದನ್ನು ಬರೆಯಿರಿ, ಆಗ ನಿಮ್ಗೆ ಒಳ್ಳೆಯದಾಗುತ್ತೆ. ನಾವು ನಾಮಲೇಖನ ಪುಸ್ತಕಗಳನ್ನು ತರಿಸ್ಕೊಳ್ತೀವಿ ಅಂದ್ಕಡೆ ಇಟ್ಟುಬಿಡ್ತೀವಿ, ಬರೆಯೋಕ್ಕೆ ಮನಸ್ಸು ಬರಲ್ಲ, ಎಲ್ಲದಕ್ಕಿಂತ ಹೆಚ್ಚಾಗಿ ಟೈಮ್ ಆಗಲ್ಲ ಅಂತ ಹೇಳ್ತೀವಿ. ಆದರೆ ಯಾವಾಗ ನಮ್ಮ ಸಮಸ್ಯೆ ಉಲ್ಬಣ ಅವಸ್ಥೆಗೆ ಹೋಗುತ್ತೋ ಆಗ ನೀವು ಆ ಲೇಖನ ಯಜ್ಞವನ್ನು ಮಾಡಲೇಬೇಕು, ರಾಯರ ಅನುಗ್ರಹವನ್ನು ನೀವು ಪಡೆದುಕೊಳ್ಳೇಬೇಕು. ಅದಕ್ಕೋಸ್ಕರ ನೀವು ರಾಯರ ಅನುಗ್ರಹವನ್ನು ಕೂಡಲೇ ಪಡೆದುಕೊಳ್ಳು, ನಿಮ್ಮ ಜೀವನವನ್ನು ಸಾರ್ಥಕ ಮಾಡಿಕೊಳ್ಳಿ. ಇವತ್ತಿನ ದಿವಸ ಶ್ರೀ ರಾಘವೇಂದ್ರ ವಿನಾಯಕ ಇವ ಶೇಟ್ ಇವರಿಗೆ ಶ್ರೀ ರಾಘವೇಂದ್ರ ಮಂತ್ರ ಮಂದಿರದ ವತಿಯಿಂದ ಶತಸಹಸ್ರ ಶ್ರೀ ರಾಘವೇಂದ್ರ ನಾಮಲೇಖಕ ಎಂಬ ಪ್ರಶಸ್ತಿಯನ್ನು ಪ್ರದಾನ ಮಾಡುತ್ತಿದ್ದೇವೆ. ಇವರಿಗೂ ಇವರ ಕುಟುಂಬಕ್ಕೂ ಗುರುರಾಯರು ಪೂರ್ಣವಾಗಿ ಅನುಗ್ರಹವನ್ನು ಉಂಟು ಮಾಡಲಿ. ಯಸ್ಸರ್ವಗುಣಸಂಪೂರ್ಣಃ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತಯೇವಾಲಂ ವಿಷ್ಣುರ್ಮೇ ಪರಮಸುಹೃತು. ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ.